अभीष्टलाभो सविति शिलासुर शिवेश सेवे पहिले सुरेश्वर कल्याणकारी जगदम्बे.
TEJ PRABHU NEWSಗೆ ಸ್ವಾಗತ. ಎಲ್ಲರಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗಣರಾಜ್ಯೋತ್ಸವದ ಅಂಗವಾಗಿ ದೇಶದ ರಕ್ಷಣೆ ಮಾಡುವ ಸೈನಿಕರ ಸಲುವಾಗಿ, ಜನರ ರಕ್ಷಣೆ ಮಾಡುವ ಪೊಲೀಸ್ ಇಲಾಖೆಯ ಸಲುವಾಗಿ ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದತ್ತಪಂತ್ ಮಂದಿರ್ ಸ್ವಾಮಿ ಸಮರ್ಥ ಕೇಂದ್ರ ಸಂಕೇಶ್ವರ್ ಇವರ ವತಿಯಿಂದ ಶ್ರೀ ದುರ್ಗಾ ಸಪ್ತಶತಿ ಪಠಣ ಕಾರ್ಯಕ್ರಮ ರವಿವಾರ ದಿನಾಂಕ 26 ಜನವರಿ 2025ರಂದು ಭಕ್ತಿಮಯವಾಗಿ ನಡೆಯಿತು. 108 ಮುತ್ತೈದಿ ಮಹಿಳೆಯರಿಂದ ಉಡಿ ತುಂಬುವುದು, 108 ಮಹಿಳಾ ಭಕ್ತರಿಂದ ಶ್ರೀ ದುರ್ಗಾ ಸಪ್ತಶತಿ ಪಠಣ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಂಕೇಶ್ವರದ ಕ್ರಿಯಾಶೀಲ PSI ಸಾಹೇಬರಾದಂಥ ಶ್ರೀ ರಾಘವೇಂದ್ರ ಖೋತ್, ಶ್ರೀ ಕಿರಣ್ ಶಿವಾಜಿ ಶೇಲಾರ್ ಹವಾಲ್ದಾರ್ ಸೈನಿಕರು, ಶ್ರೀ ಸಂತೋಷ್ ಮಗ್ದುಮ್ ಚಿನ್ನದ ವ್ಯಾಪಾರಸ್ಥರು ಇವರು ಆಗಮಿಸಿದ್ದರು. ಇವರಿಗೆ ಶ್ರೀ ದತ್ತ ಪಂಥ ಮಂದಿರ ಮತ್ತು ಸ್ವಾಮಿ ಸಮರ್ಥ ಕೇಂದ್ರದ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ವಿಶೇಷವಾಗಿ ವೇದಿಕೆ ಮೇಲೆ ರವಿ ಸಂಸುದ್ದಿ ಕಮಿಟಿ ಅಧ್ಯಕ್ಷರು ಉಪಸ್ಥಿತರಿದ್ದರು. ಅದೇ ರೀತಿ ಅಪ್ಪಾಸಾಹೇಬ್ ಕರ್ದನ್ನವರ್ ಪೈಲ್ವಾನರು, ರಮೇಶ್ ಕೋಪರ್ಡೆ, ಶಶಿಕಾಂತ್ ಪಾಟೀಲ್ ಇವರಿಗೂ ಕೂಡ ಸತ್ಕಾರ ಮಾಡಲಾಯಿತು. ಅದೇ ರೀತಿ ವಂದನಾರ್ಪಣೆ ಅನಿಲ್ ಜವಜಾಳ್ ಮತ್ತು ವಿಶೇಷವಾಗಿ ಪ್ರಾಸ್ತಾವಿಕವಾಗಿ ವಿನಾಯಕ್ ಸುಗತೆ, ಉಪಸ್ಥಿತಿ ಅನಿಲ್ ಸಂಸುದ್ದಿ, ದೀಪಕ್ ಬೊಂಗಾಳೆ, ದೇವದಾಸ್ ಮಾನ್ಗಾವೆ, ಸುಧೀರ್ ಪಾಟೀಲ್, ಅರವಿಂದ್ ಥೋರ್ವತ್ ಮತ್ತು ಶ್ರೀ ಥೋರ್ವತ್ ಉಪಸ್ಥಿತರಿದ್ದರು. ಶಶಿಕಲಾ ಮೋರೆ ಇವರು ನಿರೂಪಿಸಿದರು. ಕಾರ್ಯಕ್ರಮ ಭಕ್ತಿಮಯವಾಗಿ ಮತ್ತು ಆಕರ್ಷಕವಾಗಿ ಜರುಗಿತ್ತು. ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
मी आज प्रस्तावित कार्यक्रम मी फर्स्ट टाइम आलो आहे, त्याच्यामुळे मी काय जास्त बोलू शकत नाही. श्री स्वामी समर्थ.
ಮತ್ತು ನಾವು ನೀವೆಲ್ಲರೂ ಕೂಡ ನೆಮ್ಮದಿಯಿಂದ ಇರಬೇಕಂತಂದ್ರೆ ಬಾಹ್ಯದಲ್ಲಿ ಇರ್ತಕ್ಕಂಥ ನಮ್ಮ ಗಡಿಯನ್ನು ಕಾಯುತ್ತಿರ್ತಕ್ಕಂಥ ನಮ್ಮ ಸೈನಿಕ ಸಹೋದರರು ಅಲ್ಲಿ ಅಚ್ಚುಕಟ್ಟಾಗಿ ನಾವು ಕರ್ತವ್ಯ ನಿರ್ವಹಿಸಿದ್ರೆ ನಾವು ನಾಡಿನಲ್ಲಿ ಪೊಲೀಸ್ ಅಧಿಕಾರಿಗಳು ಶಾಂತ ರೀತಿಯಿಂದ ಕರ್ತವ್ಯ ನಿರ್ವಹಿಸಬಹುದು ಅಂತ ಹೆಮ್ಮೆಯ ಸೈನಿಕರನ್ನ ಕರೆದು ಸನ್ಮಾನಿಸಿ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿರ್ತೀರಲ್ಲ, ಇದಕ್ಕೆ ಚಿರಋಣಿಯಾಗಿರ್ತಾರೆ ಅವರು ಕೂಡ. ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಇಲಾಖೆ ಕೂಡ ನಾಡಿನಲ್ಲಿ ಎಲ್ಲ ರೀತಿಯಿಂದ ಶಾಂತಿ ಸೌಹಾರ್ದತೆಯಿಂದ ಎಲ್ಲ ಜನರು ಕೂಡ ಜೀವನವನ್ನು ನಡೆಸಬೇಕಾದಂದ್ರೆ ಒಂದು ಅನಿವಾರ್ಯ ಪ್ರಸಂಗ ಇರ್ತಾವ. ಅವರು ಕೂಡ ತಮ್ಮ ತಂದೆ ತಾಯಿ ಕುಟುಂಬವನ್ನು ಬಿಟ್ಟ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಇಲಾಖೆ ಕೂಡ ದೇಶದ ರಕ್ಷಣೆಗಾಗಿ ದುಡಿತಾ ಇರುತ್ತೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ 76ನೇ ಗಣತಂತ್ರ ದಿವಸ ಸಂದರ್ಭದಲ್ಲಿ ಎಲ್ಲರನ್ನು ಕರೆಸಿ ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತು ಇನ್ನೊಂದು ಖುಷಿಯ ವಿಚಾರ ಅಂದ್ರೆ ಎಲ್ಲ ತಾಯಂದಿರು ಇಲ್ಲಿ ಬಂದು ಇದೊಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕಾಗಿ. ಯಾಕಂದ್ರೆ ನಮ್ಮ ಪುರುಷರಿಗಿಂತ ನಮ್ಮ ತಾಯಂದಿರೇ ಜಾಸ್ತಿ ಇದ್ದಾರೆ. ಅದಕ್ಕೆ ತಾಯಂದಿರಿಗೆ ಒಂದು ಅನಂತ ಅನಂತ ಕೋಟಿ ನಮನಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತೀವಿ. ಅದಕ್ಕಾಗಿ ಇನ್ನೊಂದು ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ದಯವಿಟ್ಟು ನಮ್ದು ಇದರ ಸ್ವಾರ್ಥ ಅಂತ ತಿಳ್ಕೊಬೇಡಿ. 18 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳಿಗೆ ದಯವಿಟ್ಟು ತಾವು ಯಾರು ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು ಚಲಾವಣೆ ಮಾಡಲಿಕ್ಕೆ ಕೊಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರಲ್ಲಿ ವಿಶೇಷವಾಗಿ ಈ ದೇವರ ಕಾರ್ಯಕ್ರಮ ಏನಿರುತ್ತಲ್ಲ, ಆ ಆಚರಣೆಯಲ್ಲಿ ತಾವು ಭಾಗಿಯಾಗಿ ತಮ್ಮ ಮಕ್ಕಳನ್ನು ಕೂಡ ಭಾಗಿಯಾಗಲಿ ಅಂತ ಹೇಳ್ತಾ, ಆ ದತ್ತ ದೇವರ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಕರೆದು ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಈ ಭಕ್ತರಲ್ಲಿ ಕೂಡ ಕೋಟಿ ಕೋಟಿ ನಮನಗಳನ್ನು ನಮ್ಮ ವತಿಯಿಂದ ಮತ್ತು ನಮ್ಮ ಸೈನಿಕರ ವತಿಯಿಂದ ತಮಗೆ ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
देशभक्त आणि खरोखर ते आहेत म्हणून आज आपण भारत देशामध्ये स्वतंत्रपणे जगू शकतो, राहू शकतो आणि एकमेकांना आपण सहकार्य करू शकतो. अशीच प्रगती आपल्या देशाची उत्तरोत्तर हो अशी मी स्वामीचरणी प्रार्थना करते.
हा पूर्ण हॉल कमी पडतोय, एवढे सेवेकरी होत आहेत. ही सगळी स्वामींची कृपा. तर स्वामी आपल्याकडून करत घेत आहोत, आम्ही फक्त निमित्त मात्र आहोत. या स्वामी समर्थ केंद्रात आपण जे घेतोय ते म्हणजे प्रत्येक अमावस्येला व पौर्णिमेला होम हवन करून घेतोय.
वाटतं ना ते आता तरी पण काय त्यांनी आले, इथंपर्यंत आले आणि येऊन काय त्यांचा अनमोल वेळ इथं येऊन नाही त्यांनी काय आज त्यांचं कार्य बघायला गेलं तर पोलीस PSIचं कार्य बघायला गेलं तर सगळीकडे इकडे इकडे लक्ष द्यायला लागतंय. किंवा आमचं किरण शेलार मेजर फौजे त्यांनी पण सुट्टीला आले ते त्यांचं पण कार्य बघायला गेलं तर काय अतिशय सुंदर आहे. आज त्यांनी बॉर्डरवर आहेत म्हणून आम्ही इकडे तिकडे नाही बिंदास्त फिरू शकतोय. आज PSI इथं नाही आमच्या संकेश्वर पोलीस स्टेशनमध्ये किंवा पूर्ण कर्नाटकमध्ये जे पोलीस नाही कर्मचारी आहेत त्यांनी आहेत म्हणून आम्ही इकडे तिकडे बिंदास्त फिरू शकतोय. आज ह्या पोलीस हे PSI किंवा फौजी साहेब हे दोन काय कॅटेगरीत आहेत म्हणून आम्ही काय वर तोंड करून इकडे तिकडे फिरतोय, बिंदास्त राहतोय, बिंदास्त खातोय पितोय, सगळं काय व्यवस्थित करतोय.